ಈ ವಿಡಿಯೋದಲ್ಲಿ ನಾವು ಭಾರತದ ಭೌಗೋಳಿಕ ವಿಸ್ತೀರ್ಣದ ಬಗ್ಗೆ ಪರಿಚಯಿಸಲಿದ್ದೇವೆ. ಭಾರತದ ಒಟ್ಟು ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್. ಇದು ವಿಶ್ವ ಭೂಭಾಗದ 2.4%ರಷ್ಟಿದೆ. ಭಾರತದ ಭೌಗೋಳಿಕ ವಿಸ್ತೀರ್ಣ ಉತ್ತರದಿಂದ ದಕ್ಷಿಣಕ್ಕೆ 3214 ಕಿಲೋಮೀಟರ್, ಪಶ್ಚಿಮದಿಂದ ಪೂರ್ವಕ್ಕೆ 2933 ಕಿಲೋಮೀಟರ್. ಭಾರತವು ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿ ಪೂರ್ವ ಭಾಗದಲ್ಲಿದೆ. 8 ಡಿಗ್ರಿ 4 ಮಿನಿಟ್ ಉತ್ತರ ಅಕ್ಷಾಂಶದಿಂದ 37 ಡಿಗ್ರಿ 6 ಮಿನಿಟ್ ಉತ್ತರ ಅಕ್ಷಾಂಶದಲ್ಲಿ ಹಾಗೂ 68 ಡಿಗ್ರಿ 7 ಮಿನಿಟ್ ಪೂರ್ವ ರೇಖಾಂಶದಿಂದ 97 ಡಿಗ್ರಿ 25 ಮಿನಿಟ್ ಪೂರ್ವ ರೇಖಾಂಶದ ಮಧ್ಯಭಾಗದಲ್ಲಿ ವಿಸ್ತಾರಗೊಂಡಿದೆ. ಅಂಡಮಾನ್ ನಿಕೋಬಾರ್ ಹಾಗೂ ಲಕ್ಷದ್ವೀಪಗಳನ್ನೊಳಗೊಂಡ ಭಾರತದ ಕರಾವಳಿಯ ತೀರವು 7516 ಕಿಲೋಮೀಟರ್ಗಳಷ್ಟಿದೆ ಹಾಗೂ ಭಾರತದ ಭೂಗಡಿ ಒಟ್ಟು 15,200 ಕಿಲೋಮೀಟರ್ಗಳಷ್ಟಿದೆ. ಇದೇ ರೀತಿ ಜಿಯೋಗ್ರಫಿಗೆ ಸಂಬಂಧಪಟ್ಟಂತಹ ಇನ್ಫೋಗ್ರಾಫಿಕ್ ವಿಡಿಯೋಗಾಗಿ ಈ ಒಂದು ವಿಡಿಯೋವನ್ನು ಸೇವ್ ಮಾಡಿ ಹಾಗೂ ಮುಂದಿನ ವಿಡಿಯೋದ ಅಪ್ಡೇಟ್ ಪಡೆಯೋದಕ್ಕಾಗಿ ನಮ್ಮ Daksha Civil Prep ಚಾನಲನ್ನು ಫಾಲೋ ಮಾಡಿ. ಧನ್ಯವಾದಗಳು.